ಶ್ರೇಷ್ಠರಾಗಿರ್ತಕ್ಕಂಥ ಗುರುಗಳು ತಮ್ಮ ಜ್ಞಾನದಿಂದ ಮುಕ್ತಿಯನ್ನು ಪಡ್ಕೊಂಡ ಮೇಲೂ ಕೂಡ ಈ ಜಗತ್ತೆಂಬ ಸೆರೆಮನೆಗೆ ಯಾಕೆ ಬರ್ತಾರೆ ಅಂತಂದ್ರೆ, ನಮ್ಮಂಥವರೆಲ್ಲ ಇಲ್ಲಿದ್ದೇವೆ. ತಪ್ಪು ಮಾಡಿ ಜೈಲಿಗೆ ಹೋಗ್ತಕ್ಕಂತಹದ್ದು ಯಾವ ರೀತಿಯೋ, ನಮ್ಮ ಕರ್ಮ ಫಲಗಳಿಂದ ಮತ್ತೆ ಮರುಹುಟ್ಟನ್ನು ಪಡ್ಕೊಂಡು ಇಲ್ಲಿಗೆ ಬರ್ತೇವಲ್ಲ, ಇಂತಹ ಶಿಷ್ಯವರ್ಗವನ್ನ ಇಲ್ಲಿಂದ ಮುಕ್ತಿಯನ್ನು ಗೊಳಿಸಿ ಕರ್ಕೊಂಡು ಹೋಗ್ತಕ್ಕಂಥ ಶಕ್ತಿ ಯಾರಿಗೂ ಇಲ್ಲ. ತಂದೆಗೂ ಗುರುವಿಗೂ ಒಂದು ಅಂತರ ಉಂಟು. ತಂದೆ ತೋರುವನು ಸದ್ಗುರುವ ಗುರುರಾಯ ಬಂಧನವ ಕಳೆವ ಸರ್ವಜ್ಞ. ಅಂತಹ ಕಾರಣಕ್ಕೋಸ್ಕರ ಪೇಜಾವರ ಶ್ರೀಗಳಂತಹವರು ಹುಟ್ಟಿ ಬಂದು ಈ ಭೂಮಿಯಲ್ಲಿ ನರಳ್ತಾ ಇರ್ತಕ್ಕಂಥ ಅಜ್ಞಾನದಲ್ಲಿ ಮುಳುಗಿರ್ತಕ್ಕಂಥ ನಮ್ಮಂಥವ್ರನ್ನ ಕರ್ಕೊಂಡು ಹೋಗ್ಲಿಕ್ಕೆ ಬರ್ತಾರೆ. ಸಮಾಜಕ್ಕೆ ಏನೇನೋ ಅನ್ಸ್ಕೊಡ್ತಾರೆ. ಮಾತನಾಡ್ತಾ ಪ್ರೊಫೆಸರ್ ಹೇಳ್ತಾ ಇದ್ರು, ಅವರು ಯಾವ್ಯಾವ್ದೋ ಸ್ಟೇಟ್ಮೆಂಟ್ನ ಕೊಡ್ತಿದ್ರು, ಏನೇನೋ ಅಂತ ಇದ್ರು, ಹೇಳ್ತಾ ಇದ್ರು, ಕೊನೆಗೆ ಅದೊಂದು ಸುದ್ದಿ ಆಗ್ತಿತ್ತು. ಆದ್ರೆ ಅಷ್ಟೆಲ್ಲ ಮಾಡ್ತಾ ಇದ್ರು ಯಾರ ಕಾರಣಕ್ಕೋಸ್ಕರ? ನಮಗಳಿಗೋಸ್ಕರ ಮಾಡ್ತಾ ಇದ್ರು. ದೇಶದ ರಕ್ಷಣೆಗೋಸ್ಕರ, ಧರ್ಮ ಸಂರಕ್ಷಣೆಗೋಸ್ಕರ, ಸಮಾಜದಲ್ಲಿರ್ತಕ್ಕಂಥ ಸಾಕಷ್ಟು ಸಂಶಯಗಳನ್ನು ಹೋಗಲಾಡಿಸ್ಲಿಕ್ಕೋಸ್ಕರ. ನಮ್ಮ ಮೇಲೂ ಕೂಡ ವಿಶೇಷವಾದ ಒಂದು ಪ್ರೀತಿ ಅಭಿಮಾನ ಆ ಪೂಜ್ಯರಿಗೆ ಸದಾ ಇರ್ತಿತ್ತು. ನಮ್ಮ ಪೂಜ್ಯ ಗುರು ಶ್ರೀ ಡಾಕ್ಟರ್ ಬಾಲ್ ಗಂಗಾಧರನಾಥ ಮಹಾಸ್ವಾಮೀಜಿಯವರು ಅವರ ಬಗೆಗೆ ತುಂಬ ಆಸ್ಥೆಯನ್ನ, ಶುದ್ಧ ಭಾವನ ಇಟ್ಕೊಂಡಿದ್ದಂತಹವರು. ನಮ್ಮ ಪೂಜ್ಯ ಗುರುಗಳು ದೇಹವನ್ನು ಬಿಡುವ ಕೊನೆಯ ರಾತ್ರಿ, ನಾನು ಇಂದು ಕೂಡ ನೆನಪುಂಟು, ರಾತ್ರಿ 12 ಗಂಟೆ, ಮರುದಿನ ಸಂಜೆ 6:30ಗೆ ದೇಹ ಬಿಟ್ಟದ್ದು, ಸಂಕ್ರಾಂತಿಯ ದಿನ ನಮ್ಮ ಗುರುಗಳು. ಆದರೆ ಅದರ ಹಿಂದಿನ ದಿನ ರಾತ್ರಿ 12 ಗಂಟೆಗೆ ಮಾತನಾಡ್ತಾ ಅವ್ರು ನೆನಪು ಮಾಡ್ಕೊಂಡದ್ದು ನಮ್ಮ ಪೇಜಾವರ ವಿಶ್ವೇಶ ತೀರ್ಥ ಸ್ವಾಮಿಗಳನ್ನು. ಯಾಕಾಗಿ ನೆನಪು ಮಾಡಿಕೊಂಡ್ರು ಅಂತಂದ್ರೆ, ನಾನು ಯಾವುದೋ ಸಂದರ್ಭದಲ್ಲಿ ಒಂದು ಮಾತನ್ನ, ಈ ವಿಜ್ಞಾನದ ವಿಚಾರಗಳನ್ನ ಹೇಳ್ತಿದ್ದೆ. ಅದಕ್ಕೆ ಗುರುಗಳು, ನಾನು ಏನೋ ಒಂದು ಮಾತನ್ನ ಎಲ್ಲಿ ಹೇಳಿದ್ದೆ, man has succeeded in splitting an atom before acquiring the wisdom of human, before acquiring the wisdom of uniting the human hearts ಅಂತ ಒಂದು ಮಾತನ್ನ ಹೇಳ್ತಾ, ಈ ಶುದ್ಧ ಚೇತನ, ಅವ್ಯಕ್ತ ಚೇತನ, ವ್ಯಕ್ತ ಚೇತನದ ಬಗೆಗೆ ಹೇಳ್ತಾ ಆಲ್ಬರ್ಟ್ ಐನ್ಸ್ಟೈನ್ ಒಂದು ಮಾತನ್ನ ನಾನು ಹೇಳಿದ್ದೆ. ಅಲ್ಲಿ ಏನು ಹೇಳಿದ್ದು, when that unmanifested pure consciousness or energy wants to manifest itself, it will manifest firstly through beautiful mathematical formulas, wonderful physical laws and enchanting biological creation which conveys its hidden symmetry ಅಂತ ಹೇಳಿ ವ್ಯಾಖ್ಯಾನ ಮಾಡಿ ಗುರುಗಳು ಒಮ್ಮೆ ನನಗೆ ಹೇಳಿದರು, ಹೌದು, ಈ ಆಧುನಿಕ ಕಾಲಕ್ಕೆ ವಿಜ್ಞಾನದ ವಿಚಾರಗಳು ಬೇಕು, ಆದರೆ ವಿಜ್ಞಾನವನ್ನು ಬಹುವಾಗಿ ನಂಬಿಕೊಂಡಿರ್ತಕ್ಕಂಥವ್ರಿಗೆ, ತಂತ್ರಜ್ಞಾನವನ್ನು ತಿಳ್ಕೊಂಡಿರ್ತಕ್ಕಂಥವ್ರಿಗೆ ನಿಜಕ್ಕೂ ಕೂಡ ಈ ಕಾಲದಲ್ಲಿ ವಿಜ್ಞಾನ ತಂತ್ರಜ್ಞಾನ ಸಾಕಷ್ಟು ತುಂಬಿ ತುಳುಕ್ತಾ ಇದೆ ನಮ್ಮ ಜನಮಾನಸದಲ್ಲಿ. ಮತ್ತೆ ಸನ್ಯಾಸಿಯಾಗಿ ನೀವು ಅದೇ ವಿಚಾರವನ್ನು ಹೇಳಿದ್ದೆ ಆದರೆ ಮತ್ತೆ ಉಪಯೋಗ ಆಗೋದಿಲ್ಲ. ಮತ್ತೇನು ಮಾಡಬೇಕು ಅಂತ ಅಂದರೆ ಪೂಜ್ಯ ಗುರುಗಳು ಹೇಳಿದರು, ಪೇಜಾವರ ಶ್ರೀಗಳ ಹತ್ರ ನೋಡಿ ಕಲ್ತ್ಕೊಳ್ಬೇಕು. ಕೊನೆಯ ರಾತ್ರಿ ಹೇಳಿದ ಮಾತು ಏನು ಅಂತ ಕೇಳಿದೆ ನಾನು ಪೂಜ್ಯ ಗುರುಗಳಿಗೆ. ನೋಡಿ, ಅವರು ಮಾತಿನ ಪ್ರತಿ ಸಂದರ್ಭದಲ್ಲಿಯೂ ರಾಮನ ಬಗೆಗೆ ಒಂದು ಮಾತನ್ನು ಹೇಳ್ತಾರೆ, ಕೃಷ್ಣನ ಬಗೆಗೆ ಒಂದು ಮಾತನ್ನು ಹೇಳ್ತಾರೆ. ನಮ್ಮ ಪರಂಪರೆಯ ಜ್ಞಾನದ ವಿಚಾರವಿಲ್ಲದೆ ಅವರ ಮಾತುಗಳು ಮುಗಿಯೋದಿಲ್ಲ. ಅದಕ್ಕೋಸ್ಕರ ಈ should be a role model for you to talk to the people ಅಂತ ಒಂದು ಮಾತು ನನಗೆ ಹೇಳಿದ್ರು. ಅದು ಆಯಿತು, ಪೂಜ್ಯ ಗುರುಗಳು ಹೋಗಿ ಆಯಿತು. ನಮ್ಮ ಪ್ರಾಂಶುಪಾಲರು ಹೇಳಿದ ಹಾಗೆ ಪೂಜ್ಯ ಗುರುಗಳು ಹೋದ ನಂತರದಲ್ಲಿ ಪ್ರಥಮವಾಗಿ ಮಾತನಾಡಿದರು. ನಂತರದಲ್ಲಿ ಫೆಬ್ರವರಿ 20, 2013 ನಮ್ಮ ಪಟ್ಟಾಭಿಷೇಕೋತ್ಸವದ ಮಹೋತ್ಸವವನ್ನು ನಿಗದಿ ಮಾಡಿದ ಕಾಲಕ್ಕೆ ಬೆಳಿಗ್ಗೆ 6 ಗಂಟೆಗೆ ಯಾವ ಸ್ಥಾನದಲ್ಲಿ ಗುರು ಗೋರಕ್ಷನಾಥರು, ನಾಥ ಪರಂಪರೆ ಅಧ್ವರ್ಯರು ಕುಳಿತು ಧ್ಯಾನಿಸಿ ಜ್ಞಾನವನ್ನು ಪಡ್ಕೊಂಡು ಬುದ್ಧನ ರೀತಿಯಲ್ಲಿ ಕ್ಷೇತ್ರ ಆದಿಚುಂಚನಗಿರಿಯಿಂದ ಹೊರಟರು, ಅದೇ ಜಾಗದಲ್ಲಿ ನಮಗೆ ಪಟ್ಟಾಭಿಷೇಕ ಮಹೋತ್ಸವದ ಕಾರ್ಯಕ್ರಮ ನಡೆಯುವ ಗಳಿಗೆಯಲ್ಲಿ ಎಲ್ಲ ನದಿಗಳಿಂದಲೂ ಕೂಡ ಜಲವನ್ನು ತಂದ ಸಂದರ್ಭದಲ್ಲಿ ನಾವು ಕಾಯ್ತಾ ಇದ್ವಿ ಅಂತ ಹೇಳಿದ್ರೆ ತಪ್ಪಾಗುತ್ತೆ. ಅದು ಹೇಗೆ ಸಮಯವನ್ನು ಹೊಂದಿಸ್ಕೊಂಡ್ರೆ ಗೊತ್ತಿಲ್ಲ. ಸಕಾಲಕ್ಕೆ ಒಂದು ನಿಮಿಷವೂ ಕೂಡ ಹೆಚ್ಚು ಕಡಿಮೆ ಇಲ್ಲದೇ ಪೂಜ್ಯರು ಬಂದು ಪಟ್ಟಾಭಿಷೇಕೋತ್ಸವದ ಮಹೋತ್ಸವದ ದಿವ್ಯ ಭವ್ಯ ಪವಿತ್ರ ಕಾರ್ಯಕ್ರಮ ನಡೆಸಿಕೊಟ್ಟು ಹೋದರು. ನಂತರದಲ್ಲಿ ಕೂಡ ಆಗಾಗ್ಗೆ ಫೋನ್ ಮಾಡ್ತಿದ್ರು. ಸಾಮಾನ್ಯವಾಗಿ ಹೊಸದಾಗಿ ಬಂದ ಗಳಿಗೆಯಲ್ಲಿ ಬೇರೆ ಬೇರೆ ಏನೆಲ್ಲ ಸಮಸ್ಯೆಗಳಿರ್ತವೋ ಪಾಪ ಹಾಗೆ ಅಂತ ಹೇಳಿ ಮಾತೃ ಹೃದಯದಿಂದ ಫೋನ್ ಹಾಯಿಸಿ ನಮ್ಮ ಯೋಗಕ್ಷೇಮವನ್ನು ವಿಚಾರಿಸ್ಕೊಡ್ತಿದ್ರು. ಆನಂತರ ದಿನದಲ್ಲಿ ಪೂಜ್ಯ ಗುರುಗಳು ಬಿಟ್ಟು ಹೋದಂಥ ರಾಜ್ಯದ, ಸಂಸ್ಥಾನದ, ರಾಷ್ಟ್ರದ ಹಲವಾರು ವಿಚಾರಗಳಿಗೆ ನಾವು ಕೂಡ ಪ್ರತಿನಿಧಿಸ್ತಕ್ಕಂಥ ಸಂದರ್ಭದಲ್ಲಿ ಪೂಜ್ಯರೊಂದಿಗೆ ಜೊತೆ ಜೊತೆಯಲ್ಲಿ ಕುಳಿತುಕೊಳ್ತಕ್ಕಂಥ ಸಂದರ್ಭ ಬಂದಾಗ ಎಷ್ಟೊಂದು ಪ್ರೀತಿಯಿಂದ ಆಸ್ಥೆಯಿಂದ ತಾಯಿ ಹೃದಯದಲ್ಲಿ ಕಾಣ್ತಿದ್ರು ಅಂತಂದ್ರೆ, ನಾನೇನಾದ್ರೂ ಒಂದು 2-3 ಚೇರ್ ಬಿಟ್ಟು ಆಚೆ ಕುಳಿತಿದ್ರೆ ಅವರು ಹೇಗೋ ಮ್ಯಾನೇಜ್ ಮಾಡ್ತಾ ಇದ್ರು. ಹೇಗೆ ಅವ್ರ ಪಕ್ಕನೆ ಬಂದು ನಾವು ಹೋಗಿ ಕುಳಿತುಕೊಳ್ಬೇಕು. ಆ ಮಟ್ಟಕ್ಕೆ ಪಕ್ಕದಲ್ಲಿ ಬಂದು ಕೂಡಿಸ್ಕೊಂಡು ಅವ್ರು ಮಾತನಾಡೋದಕ್ಕೂ ಪೂರ್ವದಲ್ಲಿ ನಮ್ಮ ಕೈನಲ್ಲಿ ಮಾತನಾಡಿಸಿ ಆ ನಂತರ ಅವರು ಮಾತನಾಡ್ತಿದ್ರು. ಶತಮಾನಗಳ ಕಾಲದ ಹೋರಾಟ ರಾಮ ಜನ್ಮಭೂಮಿ. 2019 ಬಹುಶಃ ನವೆಂಬರ್ 10ಕ್ಕೋ ಆಗಸ್ಟ್ 10ಕ್ಕೋ ವರ್ಡಿಕ್ಟ್ ಬಂತು. ವರ್ಡಿಕ್ಟ್ ಬಂದ ನೆಕ್ಸ್ಟ್ 2 ಡೇಸ್ಗೆನೇ ದೆಹಲಿಯ ಒಂದು ವಿಶೇಷವಾಗಿರ್ತಕ್ಕಂಥ ಸ್ಥಾನದಲ್ಲಿ ಮುಖ್ಯವಾಗಿರ್ತಕ್ಕಂಥ ಸಂತರ ಒಂದು ಸಭೆ ಆಯಿತು. ಅವತ್ತು ತಾವು ಇಲ್ಲೇ ಇದ್ರಿ, ಪೂಜ್ಯರಿದ್ರು. ಸ್ವಾಮಿಗಳು ಬಂದರು. ಬಂದು ಅವರಿಗೆ ಮಾತನಾಡಲಿಕ್ಕೆ ಕೇಳ್ಕೊಂಡ್ರು ನಮ್ಮ ಹಿರಿಯ ಶ್ರೀಗಳಿಗೆ, ವಿಶ್ವೇಶ ತೀರ್ಥ ಪದಂಗಳವರಿಗೆ. ಅವರು ಹೇಳಿದರು, ಇಲ್ಲ ಫಸ್ಟ್ ನಮ್ಮ ಚುಂಚನಗಿರಿಯ ಸ್ವಾಮಿಗಳು ಮಾತನಾಡ್ತಾರೆ, ಆಮೇಲೆ ನಾನು ಮಾತನಾಡ್ತೀನಿ ಅಂತ ಹೇಳಿ ಕೊನೆಗೆ ಅವರು ಮಾತನಾಡಿ ಅಷ್ಟೋ ಸಾಲದು ಅಂತ ಹೇಳಿ ಹೇಗೆ ಬಂದಿದ್ದೀರಿ ನೀವು ಅಂತ ಕೇಳಿದರು. ಅಫ್ಕೋರ್ಸ್ ಬೈ ಫ್ಲೈಟ್ ನಾನು ಬಂದಿದ್ದೇನೆ ಅಂತ ಹೇಳಿದೆ. ಒಂದು ಕೆಲಸ ಮಾಡಿ, ನಾನು ಸ್ಪೆಷಲ್ ಫ್ಲೈಟಲ್ಲಿ ಬಂದಿದ್ದೇನೆ, ಬನ್ನಿ ಜೊತೆಯಲ್ಲಿ ಕರ್ಕೊಂಡು ಹೋಗ್ತೇನೆ ಅಂತ ಹೇಳಿ ಮೈಸೂರವರೆಗೂ ಜೊತೆಯಲ್ಲಿ ಕರ್ಕೊಂಡು ಬಂದು ಅಲ್ಲಿಂದ ಕಾರ್ ಹತ್ಸಿ ವಾಪಸ್ ಕಳಿಸಿದ್ರು. ಬಹುಶಃ ನಾನು ಮತ್ತು ಅವರು ಜೊತೆಯಲ್ಲಿ ಇದ್ದಂತೂ, ಜೊತೆಯಲ್ಲಿ ಪಯಣಿಸಿದ್ದು ಅದೇ ಕೊನೆಯ ಸಂದರ್ಭ. ನಂತರದಲ್ಲಿ ಕೆಲವೇ ತಿಂಗಳುಗಳಲ್ಲಿ ಪೂಜ್ಯರು ಹಾಸಿಗೆಯನ್ನು ಹಿಡಿದ್ರು. ಬೇಸರ ಅನ್ನಿಸ್ತು. ಆದರೂ ಕೂಡ ಮಣಿಪಾಲ್ ಆಸ್ಪತ್ರೆಯಲ್ಲಿದ್ದ ಸಂದರ್ಭದಲ್ಲಿ ಅಲ್ಲಿಗೆ ಬಂದು ಪೂಜ್ಯರನ್ನ ನೋಡುವ ಭರವಸೆಯಿಂದ ಬಂದ್ವಿ. ಅಲ್ಲಿ ಪೂಜ್ಯರು ಅಷ್ಟೊತ್ತಿಗಾಗಲೇ ಆಸ್ಪತ್ರೆಯ ಒಳಗಡೆ ವೆಂಟಿಲೇಟರ್ ಅಥವಾ ಇದ್ದರು. ಸುಮಾರು ಹೊತ್ತು ಕುಳಿತು ನೋಡಿ ಬಂದ್ವಿ. ನಂತರದಲ್ಲಿ ಆದದ್ದು ನಿಮಗೆ ಇತಿಹಾಸ ಗೊತ್ತಿದೆ. ಅಂತಹ ಮಹಾನ್ ಪೂಜ್ಯರು ಒಂದು ಡಿ ವಿ ಗುಂಡಪ್ಪನವರು ಒಂದು ಮಾತು ಹೇಳ್ತಾರೆ, ಸಾಮಾನ್ಯ ರೂಪದಲ್ಲಿ ಸಂಸಾರಿ ವೇಷದಲ್ಲಿ ಸ್ವಾಮಿ ನಿನ್ನೆಡೆಗೆ ಬರಬಹುದು ವರ ನೀಡೆ, ಮಹಿಮೆ ಕಾಂಬಡೆ ಸಂಸ್ಕಾರವಿರಬೇಕು, ತಾಮಸಿಗೆ ವರವೆಲ್ಲೋ ಮಂಕುತಿಮ್ಮ. ಬಂದಂತಹ ಗುರುವನ್ನ ದೈವ ರೂಪದಲ್ಲಿಯೋ ಅಥವಾ ದೈವವನ್ನು ಗುರು ರೂಪದಲ್ಲಿ ನೋಡಲಿಕ್ಕೆ ನಮಗೊಂದಿಷ್ಟು ಸಂಸ್ಕಾರ ನಮಗಿರಬೇಕು ಅಂತ ಮಹಾನ್ ಪೂಜ್ಯರು ಬಂದು ಎಳೆಯನ್ನು ಬೆಳಗಿ ಹೋದಂಥವ್ರು. ಇನ್ನೊಂದು ಕನೆಕ್ಷನ್ 1964ನಲ್ಲಿ VHP ಬಹುಶಃ ಅಸ್ತಿತ್ವಕ್ಕೆ ಬಂತು ಅಂತ ಭಾವಿಸ್ತೇವೆ. Am I correct? 1964 ಮುಂಬೈನ ಚಿನ್ಮಯ ಆಶ್ರಮದಲ್ಲಿ ಅಲ್ಲಿ ಬಂದದ್ದು ಸ್ವಾಮಿ ಚಿನ್ಮಯಾನಂದರಿದ್ದರು. ಆಗ ನಾನು ಇನ್ನೂ ಹುಟ್ಟಿರಲಿಲ್ಲ, ಅದು ಬೇರೆ ವಿಚಾರ ಅದು. ಆದರೆ ಈ ವಿಚಾರ ಇಲ್ಲಿ ಯಾಕೆ ಹೇಳಿತ್ತು ಅಂದರೆ, 1964ರಲ್ಲಿ ವಿಶ್ವ ಹಿಂದೂ ಪರಿಷತ್ ಅಸ್ತಿತ್ವಕ್ಕೆ ಬಂದ ಗಳಿಗೆಯಲ್ಲಿ ಇದ್ದ ಸಂತರಲ್ಲಿ ಪೂಜ್ಯ ವಿಶ್ವೇಶ್ವತೀರ್ಥ ಮಹಾಪಾದಂಗಳವರು ಮತ್ತು ಸ್ವಾಮಿ ಚಿನ್ಮಯಾನಂದರು ಮತ್ತು ನಮ್ಮ ನಾಥ ಪರಂಪರೆಯಿಂದ ಗೋರಖ್ಪುರದ ಈಗಿನ ಯೋಗಿ ಆದಿತ್ಯನಾಥರ ಗುರುಗಳ ಗುರುಗಳ ಗುರುಗಳು.